Priyank Kharge ಅವರು ಬರೆದ ಪತ್ರದಲ್ಲಿ ಅನೇಕ ವಿಷಯಗಳನ್ನು ಪ್ರಸ್ತಾಪಿಸ್ತಾರೆ. ಭಾರತದ ಜಾತ್ಯತೀತತೆ ಅಂತಾರೆ, ಸರ್ವಧರ್ಮ ಸಹಿಷ್ಣುತೆ, ಇದು ಎಲ್ಲವೂ ಬರುತ್ತೆ. ಇವುಗಳಿಗೆ ಧಕ್ಕೆ ತರುವಂಥ ಯಾವ ಚಟುವಟಿಕೆಯನ್ನು RSS ಮಾಡಿದೆ ಅಂತ ಏನಾದರೂ ಪತ್ರದಲ್ಲಿ ಸ್ಪೆಸಿಫಿಕ್ ಆಗಿ ಇದ್ದಿದ್ದರೆ ಪತ್ರಕ್ಕೆ ಇನ್ನೊಂದು ಸ್ವಲ್ಪ ತೂಕ ಬರ್ತಿತ್ತು ಅಂತ ನನ್ನ ಅಭಿಪ್ರಾಯ.
ಸರಿ, Ajit Hanamakkanavar ಆ ವಿಷಯವನ್ನು ಪ್ರಸ್ತಾಪ ಮಾಡಿದ್ಮೇಲೆ ಅದು ಸತ್ಯ, ಆ ರೀತಿಯ ದಾಖಲೆಗಳನ್ನು ಕೊಡಬೇಕಿತ್ತು. ಆದರೆ ನಾನಾದರೂ ಸಹಿತ ನಾನು ಹೇಳ್ತೇನೆ, RSSನ ಚಿಂತನೆಗಳನ್ನು ಪ್ರಚೋದನೆ ಮಾಡಿರ್ತಕ್ಕಂಥ ಪುಸ್ತಕ ಯಾವುದು ಅಂತಂದರೆ ಅದು ಬಂಚ್ ಆಫ್ ಥಾಟ್ಸ್. ಅದು ಮಾಧವ ಸದಾಶಿವ ಗೋಳವಲ್ಕರ್ ಅವರು ಬರೆದಿರ್ತಕ್ಕಂಥ, ಅದು ಕನ್ನಡದಲ್ಲೂ ಚಿಂತನ ಗಂಗಾ ಅಂತ ಇರ್ತಕ್ಕಂಥ ಪುಸ್ತಕ. ಆ ಪುಸ್ತಕದಲ್ಲಿ ತುಂಬ ಸ್ಪಷ್ಟವಾಗಿ ಜಾತ್ಯತೀತತೆ ಅನ್ನುವಂಥದ್ದು ಅದು ವಿದೇಶದಿಂದ ಎರವಲು ತಂದ ಶಬ್ದ, ಅದು ನಮ್ಮದಲ್ಲ ಅನ್ನುವಂಥದ್ದನ್ನು ಅವರು ಸಾಧಿಸಿ ಬರೆದಿದ್ದಾರೆ. ಮತ್ತು ಭಾರತದ ಒಳಗಿನ ಶತ್ರುಗಳು ಅಂತ ಹೇಳಿ ನೋಟ್ ಮಾಡುವ ಸಂದರ್ಭದಲ್ಲಿ ಮುಸಲ್ಮಾನರು, ಕ್ರಿಶ್ಚಿಯನ್ನರು ಮತ್ತು ಕಮ್ಯುನಿಸ್ಟರು ಇವರು ಮೂರು ಭಾರತದ ಒಳಗಿನ ಭಾರಿ ದೊಡ್ಡ ಶತ್ರುಗಳು ಅನ್ನೋದು ಅವರು ದಾಖಲಾಗಿ ಬರೆದಿರೋದ್ರಿಂದ ಮತ್ತು ಅವರು ಜಾತ್ಯತೀತತೆಗೆ ವಿರೋಧ ಇದ್ದಾರೆ ಮತ್ತು ಸಮಾಜವಾದ ಅನ್ನೋದಕ್ಕೂ ಗುರೂಜಿಯವರು ಸ್ಪಷ್ಟ ವಿರೋಧವನ್ನು ತಮ್ಮ ಕೃತಿಯಲ್ಲಿ ಅದನ್ನು ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡಿರೋದ್ರಿಂದ Priyank Kharge ಅವರು ಆ ರೀತಿಯಾಗಿ ಬರೆದಿರತಕ್ಕಂಥದ್ದಕ್ಕೆ ಒಂದು ಆಧಾರ ಇದೆ.
Okay
ಸಂಘದ ಎರಡನೇ ಸರಸಂಘ ಚಾಲಕರ ಪುಸ್ತಕವೇ ಅದಕ್ಕೆ ಆಧಾರ. ಹಾಗಾದ್ರಿಂದ ಮತ್ತು ಉಳಿದಂತೆ ಚಟುವಟಿಕೆಗಳ ಬಗ್ಗೆ ಅದು ಮುಂದಿನ ನಾನು ಸಂದರ್ಭದಲ್ಲಿ ನಾನು ವಿವರಿಸ್ತೀನಿ, ಯಾವ್ಯಾವ ಸಂದರ್ಭದಲ್ಲಿ ಅದು ಜಾತ್ಯತೀತತೆಗೆ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿವೆ, ಯಾವ್ಯಾವ ಸಂದರ್ಭದಲ್ಲಿ ಅದು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನರ ವಿರುದ್ಧವಾಗಿ ನಿಲುವನ್ನು ತಗೊಂಡಿರ್ತಕ್ಕಂಥದ್ದು ಸಂದರ್ಭಗಳಿದೆ ಅನ್ನುವಂಥದ್ದು ನಮ್ಮ ಎದುರುಗಡೆ ಸ್ವಲ್ಪ ಸ್ಪಷ್ಟವಾಗಿ ಇತ್ತಿನ ವರ್ತಮಾನದ ಘಟನೆಗಳಲ್ಲಿ ಸಹಿತ ನಮಗೆ ಗೋಚರಿಸ್ತಾ ಇದೆ.
okay okay
ಆದರೆ RSS ಇನ್ನು ಭಾರಿ ದೊಡ್ಡ ಪ್ರವರ್ಧಮಾನ ಬರೋ ಹೊತ್ತಿನಲ್ಲೇ ಬಂದಿರತಕ್ಕಂಥ ಡಾಕ್ಟರ್ ಸದಾಶಿವರಾವ್ ಗೋಳವಲ್ಕರ್ ಅವರ ಕೃತಿ ತುಂಬ ಸ್ಪಷ್ಟವಾಗಿ ಜಾತ್ಯತೀತತೆಗೆ RSS ವಿರೋಧ ಅನ್ನೋದನ್ನು ಅವರು ಸ್ಪಷ್ಟವಾಗಿ ಪ್ರತಿಪಾದಿಸಿದ್ದಾರೆ. ಹಾಗಾಗಿ ಅದಕ್ಕೆ ಇನ್ನೊಂದು ರುಜುವಾತನ್ನು Priyank Kharge ಅವರು ಕೊಡತಕ್ಕಂಥ ಅವಶ್ಯಕತೆಯೂ ಬರೋದಿಲ್ಲ ಅಂತ ಅನ್ಕೋತೀನಿ.
yes. ಸೊ ಜಾತ್ಯತೀತತೆ ವ್ಯಾಖ್ಯಾನ ಕಾಂಗ್ರೆಸ್ಸದ್ದೇನಿದೆ ಅದು RSSನ ವ್ಯಾಖ್ಯಾನ ಅಲ್ಲ, ಆದ್ದರಿಂದಾಗಿ ಇದನ್ನು ವಿರೋಧಿಸಬೇಕು ಅಂತಿರ್ತಾವು.
ಅಲ್ಲ, ಜಾತ್ಯತೀತತೆ ಅನ್ನುವಂಥದ್ದು ಏನು ಕಾಂಗ್ರೆಸ್ ಪ್ರತಿಪಾದಿಸ್ತಾ ಇದೆ, ಅದು ಸಂವಿಧಾನದಲ್ಲಿ ಏನು ಪ್ರತಿಪಾದನೆ ಆಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನು ಪ್ರತಿಪಾದನೆ ನಡೆದಿದೆ, ಆ ಪ್ರತಿಪಾದನೆಯ ಆಧಾರದಲ್ಲಿಯೇ ಕಾಂಗ್ರೆಸ್ ತನ್ನ ಜಾತ್ಯತೀತತೆಯನ್ನು ಪ್ರಕಟ.
ಅಂಬೇಡ್ಕರ್ ಕೊಟ್ಟಿದ್ದ ಸಂವಿಧಾನದಲ್ಲಿ ಜಾತ್ಯತೀತತೆ ಶಬ್ದ ಇರಲಿಲ್ಲ.
ಅಂದರೆ ಶಬ್ದ ಇರಲಿಲ್ಲ, ಆದರೆ ಜಾತ್ಯತೀತತೆ ಅನ್ನುವಂಥ ಪರಿಕಲ್ಪನೆಗೆ ಪೂರಕವಾಗುವಂತಹ ಎಲ್ಲ ಅಧಿನಿಯಮಗಳು ಸಹಿತ ಅದರಲ್ಲಿ ಸೇರಿಸಲ್ಪಟ್ಟಿತ್ತು ಅಂತ, ಎಲ್ಲ ಕಲಂಗಳಲ್ಲೂ ಸಹಿತ ಅದನ್ನು ಪ್ರತಿಪಾದಿಸಿದ್ರು. ಅದನ್ನು ನಾವು ತದನಂತರದಲ್ಲಿ ಏನು 75ರ ದಶಕದಲ್ಲಿ ನಾವು ತಿದ್ದುಪಡಿ ಅಂತಂದ್ವಿ, ಆಗ ಅಲ್ಲಿ ಸಮಾಜವಾದಿ ಮತ್ತು ಸೆಕ್ಯುಲರನ್ನು ಇಡೀ ಕಾನ್ಸ್ಟಿಟ್ಯೂಷನ್ನಿನ ಒಂದು ಎಸೆನ್ಸ್ ಏನಿತ್ತು ಅದು ಪೀಠಿಕೆಗಳಲ್ಲಿ ಪ್ರಕಟ ಆಗಬೇಕು ಅನ್ನೋ ಕಾರಣಕ್ಕಾಗಿ ಅದನ್ನು ಸೇರಿಸಿದ್ದೇವೆ. ಸೊ ಜಾತ್ಯತೀತತೆ ಅನ್ನುವಂಥದ್ದು ಒಂದು ಶಬ್ದ ಏನಿದೆ ಅದಕ್ಕೊಂದು ಆಧ್ಯಾತ್ಮಿಕತೆಯ ಸ್ಪರ್ಶ ಇದೆ. ಜಾತ್ಯತೀತತೆ ಅನ್ನೋದು ಅದು RSSನವರ ದೃಷ್ಟಿಯಲ್ಲಿ ಅದು ಪಶ್ಚಿಮದಿಂದ ಎರವಲು ತಂದದ್ದು ಅಂತ ಅವ್ರು ಪ್ರತಿಪಾದಿಸ್ತಾರೆ.
ಓಕೆ
ಆದರೆ ಅದು ಪಶ್ಚಿಮದಿಂದ ಎರವಲು ತಂದದ್ದಲ್ಲ, ಅದು ಭಾರತದ ನೆಲದಲ್ಲಿಯೇ ಹುಟ್ಟಿದ ಬಸವಣ್ಣ, ಬುದ್ಧ, ಮಹಾವೀರ ಇವರು ಪ್ರತಿಪಾದಿಸಿದ ಅಥವಾ ಕನ್ನಡದ ಕನಕ, ಕುವೆಂಪು ಪ್ರತಿಪಾದಿಸಿದ ವಿಚಾರವೇ ಜಾತ್ಯತೀತತೆ. ಆದ್ದರಿಂದ ಜಾತ್ಯತೀತತೆ ಅನ್ನೋದು ಭಾರತದ ನೆಲದ ಶಬ್ದ ಅದು. ಹಾಗಾಗಿ ಭಾರತದ ನೆಲದ ಒಂದು ಶಬ್ದದಿಂದನೇ, ನೆಲದಿಂದನೇ ಹುಟ್ಟಿ ಬಂದಂಥ ಒಂದು ಪುಷ್ಪ ಅದು, ಘಮ ಅದು, ಗಂಧ, ಸುಗಂಧ ಅದು.
ಓಕೆ.
ಹಾಗಾದ್ರೆ ಅದಕ್ಕೆ ಅವರು RSS ವಿರೋಧ ಇರೋದ್ರಿಂದ ಸ್ಪಷ್ಟವಾಗಿ ಭಾರತೀಯ ಚಿಂತನೆಗೆ ಅವರು ವಿರೋಧ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತದೆ.
ಎಸ್.
ಇದು Asianet news network ಪ್ರಸ್ತುತಿ.